Hello the federal ಕರ್ನಾಟಕ ವೀಕ್ಷಕರೇ, ಇವತ್ತು ನಮ್ಮೊಂದಿಗೆ ಖ್ಯಾತ ಕ್ರಿಕೆಟ್ ಪಟು, ಮಾಜಿ ಇಂಡಿಯಾ ಕ್ರಿಕೆಟ್ ಆಟಗಾರ javagal srinath ಅವರು ನಮ್ಮ ಜೊತೆ ಇದ್ದಾರೆ. ಇವತ್ತು ಅವ್ರು ಬಂದಿರೋ ಉದ್ದೇಶ ಏನಂದರೆ, ಅವರ ಸ್ನೇಹಿತ ಮತ್ತು ಇನ್ನೊಬ್ಬ ಮಾಜಿ ಇಂಡಿಯಾ ಕ್ರಿಕೆಟ್ ಆಟಗಾರ ವೆಂಕಟೇಶ್ ಪ್ರಸಾದ್ ಅವರ ಟೀಮು ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆ ಚುನಾವಣೆಗೆ ನಿಂತಿದ್ದಾರೆ. ಅವರು ನವೆಂಬರ್ 30ಕ್ಕೆ ಚುನಾವಣೆ ಇದೆ. ಸೊ ಶ್ರೀನಾಥ್ ಅವರೇ, ನೀವು ವೆಂಕಟೇಶ್ವರ ಪ್ರಸಾದ್ ಅವರು ತುಂಬ ವರ್ಷ ಜೊತೆಗೆ ಆಡಿದ್ದೀರಾ. ಈಗ KSCAಯಲ್ಲಿ ಆಗ್ತಾ ಇರೋ ಚಟುವಟಿಕೆಗಳಿಗೆ ಲಾಸ್ಟ್ ಒಂದು 10 ವರ್ಷ 20 ವರ್ಷದಿಂದ ನೋಡಿರ್ಬೋದು. ವೆಂಕಟೇಶ್ ಪ್ರಸಾದ್ ಅವ್ರು ಹೇಳಿದ್ರು ಸರಿ ಆಗ್ತಾ ಇಲ್ಲ, ಬ್ರಿಜೇಶ್ ಪಟೇಲ್ ಅವ್ರ ಬಗ್ಗೆ ತುಂಬ ಹೇಳಿದ್ರು. ಸೊ ನಿಮ್ಮ ಅನಿಸಿಕೆ ಏನು, ನೀವು ಯಾಕೆ ಸಪೋರ್ಟ್ ಮಾಡ್ತಾ ಇದ್ರೆ ವೆಂಕಟೇಶ್ ಪ್ರಸಾದ್ ಟೀಮ್ ಅವ್ರಿಗೆ?
ಹೌದು, 28 29 ವರ್ಷದಿಂದ ಅವ್ರು ಮಾಡ್ತಾನೇ ಇದ್ದಾರೆ. ಆ್ಯಂಡ್ then ಏನು ಕ್ರಿಕೆಟರ್ ಅಂಥದ್ದೇನೋ ಕಾಣ್ತಿಲ್ಲ. ಇನ್ಫ್ಯಾಕ್ಟ್ ಒಳ್ಳೆ ಕೆಲಸ ಮಾಡಿದ್ದೀನೆಲ್ಲಾನು ಅವರು ಅಂಡು ಮಾಡ್ಕೊಂಬಂದ್ಬಿಟ್ಟಿದ್ದಾರೆ. ಸೊ ಅದರಿಂದ it is high time that people like Venkatesh Prasad, ನಮ್ಮ ಸುಜಿತ್ ಸೋಮಸುಂದರ್, ಅವಿನಾಶ್ ವೈದ್ಯ ಅವರೆಲ್ಲ ಮುಂದೆ ಬಂದು ಕ್ರಿಕೆಟ್ಗೆ ಒಂದು ಡೈರೆಕ್ಷನ್ ಕೊಡಬೇಕು. ಆ್ಯಂಡ್ ಅಡ್ಮಿನಿಸ್ಟ್ರೇಷನ್ ತುಂಬ ದಿನ ಇದ್ದರೆ ಕಾಂಪ್ಲೆಸೆನ್ಸಿ ಬರುತ್ತೆ. ಅವ್ರ ಕಾಂಪ್ಲೆಸೆನ್ಸಿ ಬಂದಿದೆ, ಅದಕ್ಕೇ ಆಗಬಾರ್ದಲ್ಲ ಆಯಿತು ಅಸೋಸಿಯೇಷನಲ್ಲಿ.
ಹೌದು.
ಸೊ ಆದ್ದರಿಂದ ಈಗ ವೆಂಕಟೇಶ್ ಪ್ರಸಾದ್ಗೆ ಒಂದು ಒಳ್ಳೆ ವಿಷನ್ ಇದೆ, ಪ್ಯಾಷನೇಟ್ ಎನರ್ಜಿ ಇದೆ ಅವ್ರಿಗೆ. ಸೊ ದೇರ್ಫೋರ್ ಅವ್ರುಗಳು ಅಂಥವ್ರು ಬಂದು ನಮ್ಮ ಕರ್ನಾಟಕ ಕ್ರಿಕೆಟ್ನ ಮುಂದಕ್ಕೆ ತೊಗೊಂಡು ಹೋಗ್ಬೇಕು.
ಆಮೇಲೆ ನೀವು ಒಂದು ಬಾರಿ ಒಂದು ಟರ್ಮ್ ಇದ್ರಿ, ನೀವು ಮತ್ತು ಅನಿಲ್ ಅವರು ಒಳ್ಳೆ ಉತ್ತಮ ಕಾರ್ಯಗಳು ಮಾಡಿದ್ರಿ KSCAಗೆ. ನಿಮಗೂ ಏನಾದರೂ ವೆಂಕಟೇಶ್ ಪ್ರಸಾದ್ ಅವರು ಕರೆದಿದ್ರ ಮತ್ತೆ ಬನ್ನಿ? ಅಫ್ಕೋರ್ಸ್ ನೀವೀಗ ICC match referee ಇದ್ದೀರಾ, ಆಗಲ್ಲ ಆಗಲ್ಲ.
ಇಲ್ಲ, ಈಗ ವೆಂಕಟೇಶ್ ಅದಕ್ಕೆ ಅಂತಲ್ಲ, ಅದಕ್ಕೆಲ್ಲ ಈಗ ನಾವು ಮಾಡಿದ್ದೀವಿ ಒಂದು ಟರ್ಮು ಫ್ರಮ್ 2010 to 2013.
ಹೌದು
ಈಗ ವೆಂಕಟೇಶ್ ಪ್ರಸಾದ್ ಚಾನ್ಸ್ ಎಲ್ಲರೂ ಮಾಡಬೇಕು, ಅದನ್ನು ಒಬ್ಬರೇ ಮಾಡ್ತಿರಬಾರ್ದು.
ಹೌದು ಹೌದು
ಅದು ಬಹಳ ತಪ್ಪದು, ಕೆಟ್ಟ ಅಭ್ಯಾಸ ಅದು. ಒಬ್ಬರೇ 28 ವರ್ಷ ಮಾಡೋದು ಭಾಳ ತಪ್ಪದು.
ಹೌದು. ಅದೇ ನೀವು ಬ್ರಿಜೇಶ್ ಬಗ್ಗೆ ಏನು ಹೇಳ್ತೀವಿ ಹೇಳಿದ್ರೆ 28 ವರ್ಷ ಅವರು.
ಎಲ್ಲ ಹೇಳಿದ್ನಲ್ಲ,
ಆಮೇಲೆ ವೆಂಕಟೇಶ್ ಪ್ರಸಾದ್ ಅವರು ಹೇಳಿದ್ರು ರಿಮೋಟ್ ಕಂಟ್ರೋಲ್ ಹಿಂದೆಯಿಂದ, ಅದು ಯಾಕೆ ಪವರ್ ಹುಚ್ಚು ಯಾಕೆ ಅಂತ.
ತಪ್ಪು. ಇಲ್ಲಿ ಭಾಳ ಇನ್ನು ನಮ್ಮ ಕರ್ನಾಟಕ ಸ್ಟೇಟಲ್ಲಿ ತುಂಬ ಜನ ಡಿಗ್ನಿಫೈಡ್ ಪೀಪಲ್ ಇದ್ದಾರೆ, ರೆಸ್ಪೆಕ್ಟಬಲ್ ಪೀಪಲ್ ಇದ್ದಾರೆ. ಅಂಥವ್ರನ್ನೆಲ್ಲ ನೀವು ಇಟ್ಕೊಂಡು ನಾನು ಹಿಂದ್ಗಡೆಯಿಂದ ರಿಮೋಟ್ ಕಂಟ್ರೋಲ್ ಮಾಡ್ತೀನಿ ಅನ್ನೋದು ಬಹಳ ತಪ್ಪದು. I think we need to honour people, we need to respect people. So ನಾಮಕೆ ವಾಸ್ತೆ ಹೆಸರು ಹಾಕ್ಬಿಟ್ಟು ನಾನು ಹಿಂದ್ಗಡೆಯಿಂದ ಕಂಟ್ರೋಲ್ ಮಾಡ್ತೀನಿ ಅನ್ನೋದು ಬಹಳ ತಪ್ಪು. ಅದು ನಿಲ್ಲಿಸ್ಬೇಕದು. I think ನಮ್ಮ ಒಳ್ಳೆ ಮರ್ಯಾದೆ ತರಲ್ಲ ನಮ್ಮ ಅಸೋಸಿಯೇಷನ್ಗೆ ಆ ಥರ ಮಾಡಿದ್ರೆ.
ಈಗ ಚುನಾವಣೆ ಇನ್ನೇನು 30ಕ್ಕಿದೆ, ಹೇಗೆ ರೆಸ್ಪಾನ್ಸ್ ಹೇಗಿದೆ, ಹಾಗೆ how confident is the team, Venkatesh Prasad team ಮತ್ತು ನಿಮ್ಮ ರೆಸ್ಪಾನ್ಸ್ ಹೇಗೆ ಸಿಕ್ಕಿದೆ ಮೆಂಬರ್ಸ್?
ನಮ್ಮ ಮೆಂಬರ್ಸು, ನಮ್ಮ ಲೈಫ್ ಮೆಂಬರ್ಸು ಬಹಳ ಬುದ್ಧಿವಂತರು, ಅವ್ರಿಗೆ ಸರಿ ತಪ್ಪು ಗೊತ್ತಾಗತ್ತೆ. ಅದು ನೋಡ್ಬಿಟ್ಟು ಅವ್ರ ಗ್ಯಾರಂಟಿ ರೈಟ್ ಟೀಮ್ನ ವೋಟ್ ಮಾಡ್ತಾರೆ.
Thank you Srinath.
Thank you.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.